ಪಾತ್ರವನ್ನೇ ಆವರಿಸಿ ಅವನು ಅಭಿನಯಿಸಿರುತ್ತಾನೆ. ಹಾಗೂ ಈ ಥರದ ಒಂದು ಕಾನ್ಸೆಪ್ಟನ್ನು ತಗೊಂಡಿದ್ದೇ ಒಂದು ಅದ್ಭುತ ಅಂತ ಅನ್ಸುತ್ತೆ.
ಪಂಚ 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 ಪ್ರಪಂಚ, ಪಂಚ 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 ಪ್ರಪಂಚ, ಪಂಚ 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 ಪ್ರಪಂಚ.
ನಾವು ಮಾಡಬಾರದ ಪಂಚಪಾತಕಗಳು.
ಪುರುಷ ಸೂಕ್ತ, ನಾರಾಯಣ ಸೂಕ್ತ, ಶ್ರೀ ಸೂಕ್ತ.
ಈ ಗಂಡನು ಎದುರಿಸುವ ಗುಂಡಿಗೆ ಆ ನಿನ್ನ ಹರಿಗಿಲ್ಲವೇ? ನೀವು ಹರಿಯೇ? ಇಲ್ಲ, ಸಾಧ್ಯವಿಲ್ಲ. ಆ ಬ್ರಹ್ಮನ ನಿಯಮವನ್ನೇ ಬದಲಿಸಿದ ಬ್ರಹ್ಮ ಭೂಪ, ಬ್ರಹ್ಮ ಭೂಪನ.
ಗೋಕುಲ ಸಹೃದಯ ವಿಭಿನ್ನ ಪಾತ್ರಗಳಲ್ಲಿ ಅದ್ಭುತವಾಗಿ ನಟಿಸಿದ್ದಾರೆ.
ಭಕ್ತರ ಬಂಧು ನರಸಿಂಹ, ಪ್ರಹ್ಲಾದ ವರದ ನರಸಿಂಹ.
ನಾನು ಕಹೋಡರ ಪುತ್ರ. ಸಾಮ್ರಾಜ್ಯವು ಅವರಿಗೆ ಅನ್ಯಾಯವನ್ನು ಮಾಡಿದೆ. ಅವರು
ತನ್ನ ಒಳಗಡೆ ಸುಪ್ತವಾಗಿರುವಂತಹ ಪ್ರತಿಭೆಯನ್ನ 5 ಪಾತ್ರಗಳ ಮುಖಾಂತರ ಅವನ ಒಂದು ಟ್ರಾನ್ಸ್ಫಾರ್ಮೇಶನ್ ಅಂತ ಕರಿತೀವಲ್ಲ, ರೂಪಾಂತರಗೊಳ್ಳುವ ಮುಖಾಂತರ ಒಂದೊಂದು ಪಾತ್ರದ ಜೀವವನ್ನ ಅವನು ತುಂಬಾ ಚೆನ್ನಾಗಿ ತುಂಬುವ ಕೆಲಸವನ್ನ ನಮ್ಮ ಗೋಕುಲ್ ಸಹೃದಯ ಮಾಡಿದ್ದಾನೆ.
ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ. ಇಂದಿನಿಂದ ನೀವು ವೇದ ವಂಚಿತರಾಗಿರಿ. ನಿಮ್ಮ ಮನೆಯ ಹಿತ್ತಿಲುಗಳು ಸ್ಮಶಾನವಾಗಲಿ. ನಿಮ್ಮ ಮನೆಯ ಹಿತ್ತಿಲಿನಲ್ಲಿ ಹೆಣಗಳು ದಗ ದಗನೆ ಉರಿಯಲಿ.